Shivamogga ಜಿಲ್ಲೆಯಲ್ಲಿ ಗಂಡುಬೇರುಂಡ ಪಕ್ಷಿ ಇದೆ. ಆ ಪಕ್ಷಿ ವ್ಯಾಳಿಯನ್ನು ಮತ್ತು ಆನೆಗಳನ್ನು ಎತ್ತಿ ಹಿಡಿದಿರ್ತಕ್ಕಂಥ ಚಿತ್ರ ಇದೆ. ತಮಿಳುನಾಡು, ಕರ್ನಾಟಕ, ಆಂಧ್ರ ಮೂರು ಪ್ರದೇಶಗಳಲ್ಲೂ ಕೂಡ ಎರಡನೇ ವೀರಬಲ್ಲಾಳ ಮತ್ತು ಮೂರನೇ ವೀರಬಲ್ಲಾಳನ ಶಾಸನಗಳು ಕಂಡುಬರ್ತವೆ. ಪಂಚಲೋಹದ ಮೂರ್ತಿಯಲ್ಲೂ ಕೂಡ ನರಬೇರುಂಡ ಶಿಲ್ಪ ಇದೆ. ವಾಲ್ಮೀಕಿ ರಾಮಾಯಣದಲ್ಲಿ ಯಾರು ವಿಶ್ವಾಮಿತ್ರ ಒಂದು ಶ್ಲೋಕವನ್ನು ಹೇಳ್ತಾನೆ, ಕೌಸಲ್ಯಜ ಸುಪ್ರಜ ರಾಮಪೂರ್ವ ಸಂಧ್ಯಾ ಪ್ರವಸ್ತತೆ ಉತ್ತಿಷ್ಟ ನರಸಾರ್ದೂಲಂ ಕರ್ತವ್ಯಂ ದೈವಮಾನ್ಮಿಕಂ ಅಂತಕ್ಕಂಥದ್ರಲ್ಲಿ ಶಾರ್ದೂಲವನ್ನು ಆ ಪ್ರಾಣಿಯನ್ನು ಹೇಳ್ತಾನೆ. ಮತ್ತು ಮೈಸೂರು ಸಂಸ್ಥಾನದ ರಾಜರು ಕೂಡ, ಒಡೆಯರು ಕೂಡ ಗಂಡಬೇರುಂಡವನ್ನು ಲಾಂಛನ ಮಾಡಿಕೊಂಡಿದ್ದಾರೆ. ಸಿಂಹ ಬೇರುಂಡ ಅಥವಾ ಯಾಳಿ ಬೇರುಂಡವನ್ನು ಶಿಲ್ಪವನ್ನು ಮಾಡಿದ್ದಾರೆ. ಮತ್ತು ಬೌದ್ಧರ ಸಂಸ್ಕೃತಿಯಲ್ಲೂ ಕೂಡ ಈ narayali ಶಿಲ್ಪವನ್ನು ನಾವು ನೋಡ್ಬೋದು. ಆ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಶಿಲ್ಪಗಳನ್ನು ಮಾಡಿದ್ದಾರೆ.
ಇವತ್ತು ನಮ್ಮ ಜೊತೆ ಇತಿಹಾಸ ಅಕಾಡೆಮಿಯ ಸಮ್ಮೇಳನದಲ್ಲಿ Raghu ಸರ್ ಇದ್ದಾರೆ. ಅವರು ನಮಗೆ ಒಂದಷ್ಟು ಹೊಸ ವಿಚಾರಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಒಂದು ನರಬೇರುಂಡ ಮತ್ತು ನರಯಾಳಿ ಎನ್ನುವ ಎರಡು ಶಿಲ್ಪಗಳ ಬಗ್ಗೆ ಅವರು ತುಂಬ ದೀರ್ಘ ಅಧ್ಯಯನ ಮಾಡಿ ಅದ್ರ ಬಗ್ಗೆನೇ ಇಲ್ಲೊಂದು ಡಾಕ್ಯುಮೆಂಟ್ ಪ್ರೆಸೆಂಟ್ ಮಾಡಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಚಿಕ್ಕ ಪರಿಚಯ ಜೊತೆಗೆ ಈ ನರಬೇರುಂಡ ಮತ್ತು narayali ಅನ್ನೋದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳಿ ಸರ್.
ನಮ್ಮ ಹೆಸರು Raghu. ನಾವು ಚಿತ್ರಕಲಾ ಶಿಕ್ಷಕರಾಗಿ ನಿವೃತ್ತಿ ಹೊಂದಿದ್ದೇವೆ. ನಾವು ನಮ್ಮ ಸ್ಥಳ ಕೊಳ್ಳೇಗಾಲ. ಆ ಕೊಳ್ಳೇಗಾಲ ಅಂತಕ್ಕಂಥದ್ದು ಆ ಹಿಂದೆ 1956ರಲ್ಲಿ ತಮಿಳ್ನಾಡಾಗಿತ್ತು. ಆದ್ದರಿಂದ ಈ ಶಿಲ್ಪಕಲೆ ಬಗ್ಗೆ ತಮಿಳುನಾಡು ಮತ್ತು ಕರ್ನಾಟಕದ ಎರಡೂ ಸಂಪ್ರದಾಯಗಳನ್ನು ದ್ರಾವಿಡ ಶೈಲಿಯಲ್ಲಿ ಅಧ್ಯಯನ ಮಾಡಿ ಚಿತ್ರಪಟಗಳ ಸಂಗ್ರಹ ಮಾಡಿ ಪ್ರೆಸೆಂಟ್ ಮಾಡಿದ್ದೇವೆ.
ಅಂದರೆ ಇಲ್ಲಿರೋದು ತಮಿಳುನಾಡು ಮತ್ತು ಕರ್ನಾಟಕದ ಶಿಲ್ಪಗಳು ಎರಡು ಇದೆ.
ಎರಡು ಇದೆ, ಎರಡು ಎರಡು.
ಏನು ಸರ್ ನರ, ಈಗ ನಮಗೆ ಗಂಡ ಬೇರುಂಡ ಗೊತ್ತು, ಇದು ಯಾವುದು ನರಬೇರುಂಡ ಅಂದ್ರೆ ಏನು, ಹೆಂಗೆ ಇದು?
ಹೌದು. gandaberunda ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಶಿವಮೊಗ್ಗ
ಚೂರು ಜೋರಾಗಿ ಹೇಳಿ.
ಜಿಲ್ಲೆಯಲ್ಲಿ gandaberunda ಪಕ್ಷಿ ಇದೆ. ಆ ಪಕ್ಷಿ ವ್ಯಾಳಿಯನ್ನು ಮತ್ತು ಆನೆಗಳನ್ನು ಎತ್ತಿ ಹಿಡಿದಿರ್ತಕ್ಕಂಥ ಚಿತ್ರ ಇದೆ. ಅದನ್ನು gandaberunda ಅಂತ ಇದೆ. ಮತ್ತು ಕರ್ನಾಟಕದ ಲಾಂಛನ gandaberunda ಮಾಡಿಕೊಂಡಿದ್ದಾರೆ. ಮತ್ತು ಮೈಸೂರು ಸಂಸ್ಥಾನದ ರಾಜರು ಕೂಡ, ಒಡೆಯರು ಕೂಡ ಗಂಡಬೇರುಂಡವನ್ನು ಲಾಂಛನ ಮಾಡಿಕೊಂಡಿದ್ದಾರೆ.
ಗಂಡ ಬೇರುಂಡ ಲಾಂಛನ.
ಆದರೆ ಅದು ಪಕ್ಷಿಯ ಸ್ವರೂಪದಲ್ಲಿ ಈ ಕರ್ನಾಟಕದಲ್ಲಿ ಕಾಣ್ತದೆ. ಪಾಳ್ಯಗಾರರು ವಿಜಯನಗರ ಆದ ನಂತರ ಪಾಳ್ಯಗಾರರು ಎಲ್ಲರೂ ಕೂಡ ಶಿವಪ್ಪ ನಾಯಕ, ಕೃಷ್ಣಪ್ಪ ನಾಯಕ, ವೆಂಕಟಪ್ಪ ನಾಯಕ ಇವರೆಲ್ಲರೂ ಕೂಡ, ಮತ್ತು ಮಧುರೆ ನಾಯಕರು, ಜಿಂಜೆ ನಾಯಕರು ಎಲ್ಲರೂ ಕೂಡ ಈ ಒಂದು ಗಂಡಬೇರುಂಡವನ್ನು ಕ್ಷತ್ರಿಯ ಸಂಕೇತವಾಗಿ ಲಾಂಛನವಾಗಿ ಮಾಡಿಕೊಂಡು ರೂಢಿಯಲ್ಲಿ, ಸಂಸ್ಕೃತಿಯಲ್ಲಿ, ಶಿಲ್ಪಕಲಾ ಸಂಸ್ಕೃತಿ ತಂದಿದ್ದಾರೆ. ಆದರೆ ನಾವು ವಿಷಯ ಇಲ್ಲಿ ನರಬೇರುಂಡ ಅಂತಕ್ಕಂಥದ್ರಲ್ಲಿ ಶಿಲ್ಪಗಳನ್ನು ಸಂಗ್ರಹ ಮಾಡಿದ್ದೀವಿ. ಎರಡನೇ ವೀರಬಲ್ಲಾಳ ಅವನು ತನ್ನ ಸಂಕೇತವನ್ನು ನರಬೇರುಂಡವಾಗಿ ಮಾಡಿಕೊಂಡಿದ್ದಾನೆ. ಅದು ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ
ವೀರಬಲ್ಲಾಳ ಎರಡು ಕಡೆ ಆಳಿದ್ರಿಂದ ಎರಡು ಕಡೆ.
ಶಾಸನಗಳಲ್ಲಿ ಎರಡೂ ಕಡೆ ಆಳಿದ್ದಾನೆ. ಮತ್ತು ಈ ದಕ್ಷಿಣ ಭಾರತದಲ್ಲಿ ಚಕ್ರವರ್ತಿ ಅನ್ನಿಸ್ಕೊಳ್ತಾನೆ, ಗಂಗರು ಚಕ್ರವರ್ತಿ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ ಗಂಗರನ್ನು ಮತ್ತು ಚೋಳರನ್ನು ಗೆದ್ದಂಥವನು. ಕಾರಣ ಏನಪ್ಪ ಅಂದರೆ, ಎರಡನೇ ವೀರಬಲ್ಲಾಳ ವೈವಾಹಿಕ ಸಂಬಂಧದಲ್ಲಿ ಚೋಳರ ಒಂದು ಚೋಳಮಾದೇವಿ ಅಂತಕ್ಕಂಥ ಒಬ್ಬ ರಾಣಿಯ ಮಗಳನ್ನು ಮದುವೆ ಆಗ್ತಾನೆ. ಅವನು ಅಲ್ಲಿ ತಮಿಳ್ನಾಡಲ್ಲಿ ಆಳ್ವಿಕೆ ಮಾಡ್ತಾನೆ. ಆದ್ದರಿಂದ ಆ ಕಡೆ ಆಳ್ವಿಕೆ ಮಾಡೋದ್ರಿಂದ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಮೂರು ಪ್ರದೇಶಗಳಲ್ಲೂ ಕೂಡ ಎರಡನೇ ವೀರಬಲ್ಲಾಳ ಮತ್ತು ಮೂರನೇ ವೀರಬಲ್ಲಾಳನ ಶಾಸನಗಳು ಕಂಡುಬರ್ತದೆ. ಆ ಶಾಸನಗಳ ಮೇಲೆ ಅವನು ನರಬೇರುಂಡದ ರಾಜನ ಸಂಕೇತವಾಗಿ ವಿಶ್ವಕರ್ಮ ಶಿಲ್ಪಿಗಳು ಅದನ್ನು ಚಿತ್ರಣ ಮಾಡಿದ್ದಾರೆ. ಇದು ಒಂದು ಗುರುತುಗಾಗಿ, ಅಂದರೆ ಲಾಂಛನವನ್ನು, ಆ ನರಬೇರುಂಡ ಲಾಂಛನವನ್ನು ಗುರುತುಗಾಗಿ ಮಾಡಿದ್ದಾರೆ. ಅದು ನಮ್ಮ ವಿಶೇಷವಾಗಿ ಕಂಡುಬರ್ತದೆ. ಅದರಲ್ಲಿ ಪಂಚಲೋಹದ ಮೂರ್ತಿಯಲ್ಲೂ ಕೂಡ ನರಬೇರುಂಡ ಶಿಲ್ಪ ಇದೆ. ಅದನ್ನು ವೈದಿಕ ಪುರಾಣದಂತೆ ಅದನ್ನು ಚಿತ್ರಣ ಮಾಡಿಕೊಂಡು ಬೆಳ್ಳಿಗಾವಿನಲ್ಲಿ ಮತ್ತು ಶಹಾಪುರದಲ್ಲಿ ಎಲ್ಲ ಆ ದೇವಾಲಯ ಶಿಲ್ಪಗಳಲ್ಲಿ ಮತ್ತು ಕಂಡು ಬರ್ತದೆ. ಮತ್ತು ಬಳ್ಳಿಗಾವಿನಲ್ಲಿ ಒಂದು ನರಬೇರುಂಡ ಅಂತಕ್ಕಂಥದ್ದು ಅತ್ಯುತ್ತಮವಾದಂಥ ಶಿಲ್ಪ ಇದೆ. ಅದು ಸುಮಾರು ಒಂದು ರಾಷ್ಟ್ರಕೂಟರ ಕಾಲದಲ್ಲಿ ಮಾಡೋದು ಅಂತ ಹೇಳ್ತಾರೆ. ಆದರೆ ಇದು ನಾವು ಸಂಶೋಧನೆ ಮಾಡಿರೋ ಪ್ರಕಾರ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಸಂಕೇತ ಶಿಲ್ಪವಾಗಿ ವರಹನಾಥ ಕಲ್ಲಳಿನಲ್ಲಿ ಕಂಡು ಬರ್ತದೆ. ಮತ್ತು ಹಾಗೆಯೇ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಹತ್ತಾರು ಕಡೆ ಇದೆ, ಬೆಂಗಳೂರು ಕಡೆ ಇದೆ, ಚನ್ನಪಟ್ಟಣ, ಸುಮಾರು ಕಡೆ, ಅಂದರೆ ಆಂಧ್ರ, ತಮಿಳುನಾಡು, ಕರ್ನಾಟಕ ಮೂರು ಕಡೆ ಇರೋದ್ರಿಂದ ಈ ಸಂಕೇತ ಶಿಲ್ಪಗಳು, ಗಂಡಬೇರುಂಡ ಶಿಲ್ಪಗಳು ಸಾಕಷ್ಟು ಕಂಡು ಬರ್ತದೆ ಸರ್.
ಓಕೆ ಸರ್, ಇದು ನರಬೇರುಂಡ ಅಂತ ಹೆಂಗ್ ಸರ್? ಎಲ್ಲಾರು ಮೆನ್ಷನ್ ಮಾಡಿದಾರಾ ಹಿಂದೆ ಶಾಸನಗಳಲ್ಲಿ ಅಥವಾ?
ನರಬೇರುಂಡ ಅಂತಕ್ಕಂಥ ಶಿಲ್ಪವನ್ನು ನಮ್ಮಲ್ಲಿ gandaberunda ಅಂತಕ್ಕಂಥದ್ದನ್ನು ಹಂಪಿ ಯೂನಿವರ್ಸಿಟಿಯವರು ಒಂದು ಪುಸ್ತಕ ಪ್ರಕಟ ಮಾಡಿದರು. ಅದರಲ್ಲಿ ಲಲಿತಾಂಬ ಅಂತಕ್ಕಂಥವರು ಒಂದು ನರಬೇರುಂಡದ ಒಂದು ಶಬ್ದವನ್ನು ಬಳಕೆ ಮಾಡಿ, ಇದು ನರಸಿಂಹನ ಒಂದು ಶಿಲ್ಪದ ಹಿನ್ನೆಲೆ ಒಳಗಡೆ ಇದು ನರಸಿಂಹನಿಗೆ ಶರೀರ ನರ, ಮುಖ ಮಾತ್ರ ಸಿಂಹ, ಆದ್ದರಿಂದ ಅದು ನರಸಿಂಹ ಅಂತ ಹೇಳ್ಕೊಂಬಂದು ಸಂಸ್ಕೃತಿಯಲ್ಲಿ.
ಹೌದು. ಓಕೆ.
ಹಾಗೆಯೇ ಇಲ್ಲಿ ಇವನ ಮಾನವ ಶರೀರಕ್ಕೆ ರುಂಡಗಳು ಮಾತ್ರ ಪಕ್ಷಿಯ ತಲೆ ಆದ್ದರಿಂದ ನರಬೇರುಂಡ ಶಿಲ್ಪ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಅದರಲ್ಲಿ ನರಬೇರುಂಡದಲ್ಲಿ ಹಂಸ, ಗಿಳಿ, ನವಿಲು ಮುಂತಾದ ಆಕೃತಿಗಳನ್ನು ಜೋಡಣೆ ಮಾಡಿದ್ದಾರೆ. ಇದು ಅಪರೂಪವಾದಂಥ ಶಿಲ್ಪಕಲೆಯಾಗಿದೆ. ಪಂಚಲೋಹದಲ್ಲೂ ಇದೆ, ಆ ಶಿಲ್ಪಗಳಲ್ಲೂ ಇದೆ ಮತ್ತು ಶಾಸನ ಶಿಲ್ಪಗಳಲ್ಲೂ ಕೂಡ ಬೆಂಗಳೂರಿನಲ್ಲೂ ಒಂದು 8 ಶಿಲ್ಪಗಳು ಇದೆ. ಹಾಗೆ ನರಬೇರುಂಡನೇ ಇದೆ.
ನರಬೇರುಂಡನೆ. ಓಕೆ.
ಹಾಗಾಗಿ ಇದು ಉಬ್ಬು ಶಿಲ್ಪಗಳಲ್ಲೂ ಇದೆ ಮತ್ತು ರೇಖಾಚಿತ್ರವಾಗಿ ಆಗಿದೆ. ಅಲ್ಲಿ ಶಾಸನಗಳೆಲ್ಲೂ ಉಲ್ಲೇಖ ಮಾಡಿದ್ದಾರೆ.
ಸೊ ನಾವು ಯಾಳಿ ಶಿಲ್ಪ ಅಂತೀವಲ್ಲ, ಅದನ್ನ ನರಯಾಳಿ ಅಂತ ಕರೀತಾರಾ?
ಇವಾಗ ಯಾಳಿ ಅಂತಕ್ಕಂಥದ್ದು ಒಂದು ನಾವು ಸಾಹಿತ್ಯದ ಪ್ರಕಾರ ಏನು ಹೇಳ್ತದೆ ಅಂದರೆ, ವಾಲ್ಮೀಕಿ ರಾಮಾಯಣದಲ್ಲಿ ಯಾರು ವಿಶ್ವಾಮಿತ್ರ ಒಂದು ಶ್ಲೋಕವನ್ನು ಹೇಳ್ತಾನೆ. ಕೌಸಲ್ಯಜ ಸುಪ್ರಜ ರಾಮಪೂರ್ವ ಸಂಧ್ಯಾ ಪ್ರವಸ್ತತೆ ಉತ್ತಿಷ್ಟ ನರಸಾರ್ದೂಲಂ ಕರ್ತವ್ಯಂ ದೈವಮಾನ್ಮಿಕಂ ಅಂತಕ್ಕಂಥದ್ರಲ್ಲಿ ಶಾರ್ದೂಲವನ್ನು ಆ ಪ್ರಾಣಿಯನ್ನು ಹೇಳ್ತಾನೆ. ಅಂದರೆ ಪ್ರಾಣಿ ಅಂತಂದರೆ ಅದು ಹುಲಿ. ಆದ್ದರಿಂದ ಹುಲಿಯ ಸಂಕೇತವನ್ನು ಹೇಳಿದ್ದಾರೆ. ಮತ್ತು ಇನ್ನೊಂದು ಶಾಸನ ಆನೆಮಂಗಲಂ ಶಾಸನ ಅಂತಂದ್ಬಿಟ್ಟು ಒಂದನೇ ರಾಜರಾಜ ಆ ಶಾಸನವನ್ನು ಹಾಕಿ ಅದರಲ್ಲಿ ಮುದ್ರೆಯಲ್ಲಿ ಹಾಕಿದ್ದಾನೆ.
ಹ್ಮ್.
ಅಂದರೆ ಮುದ್ರೆ ಅಂದರೆ ಶಾಸನಗಳನ್ನು ಕೂಡಿಸುವಂತಹ ಒಂದು ರಿಂಗಲ್ಲಿ ಆ ಮುದ್ರೆಯನ್ನು ಹಾಕಿದ್ದಾನೆ.
ಹಾಂ ಹಾಂ.
ಅದರಲ್ಲಿ ಮೂರು ಮೂವೇಂದ್ರರು ಅಂತ ಹೇಳ್ತಾನೆ. ಮೂವೇಂದ್ರರು ಅಂತಂದರೆ ಚೋಳ, ಪಾಂಡ್ಯರು ಮತ್ತು ಚೇರರು ಅಂತ ಮೂರು ರಾಜ್ಯಗಳನ್ನು ಗೆದ್ದಂಥವನು ಸಾಮ್ರಾಜ್ಯ ಚಕ್ರವರ್ತಿ ಆಗಿರ್ತಾನೆ.
ಪಲ್ಲವ.
ಅದನ್ನು ಸಂಕೇತ ಮಾಡಿದ್ದಾರೆ. ಇಲ್ಲಿ ಆ ಒಂದು ಚೋಳರ ಸಂಕೇತವನ್ನು, ಅಂದರೆ ಚೋಳರನ್ನ ಯಾಲಿ ಯಾಲಿ ಶ್ರೀ ರಾಜ ಅಂತ ಶಾಸನದಲ್ಲಿ ಉಲ್ಲೇಖ ಇದೆ. ಅದು ಹೊಂಗನೂರು ಶಾಸನ, ಚಾಮರಾಜನಗರ ಜಿಲ್ಲೆ, ಅರ್ಕೇಶ್ವರ ದೇವಸ್ಥಾನ ಅಂತ ಅದು ಗ್ರಾಮದಲ್ಲಿದೆ ಸರ್.
ಹ್ಮ್ ಹ್ಮ್. ಸೊ ಇದು ಹಾಗಾದ್ರೆ ನಮಗೆ ನರಬೇರುಂಡ ಮತ್ತೆ ನರಯಾಳಿ ಬಗ್ಗೆ ಇರುವಂಥ ಮಾಹಿತಿನ ಸರ್?
ಹೌದು.
ಸೊ ಈಗ ನರಬೇರುಂಡ, gandaberunda ಅಲ್ಲದೆ ನರಬೇರುಂಡ ಅನ್ನೋದು ನರಸಿಂಹನ ಅವತಾರಗಳಿಂದ ತಗೊಂಡು ನರಬೇರುಂಡ ಅನ್ನುವಂಥ ಒಂದು ಪದ
ಇಲ್ಲ ಇಲ್ಲ, ನರಸಿಂಹ ಅಂತಕ್ಕಂಥದ್ದು ಶಿಲ್ಪಿ ಏನು ಮಾಡ್ತಾನೆ, ಉದ್ಯೋಗಾರ್ಥವಾಗಿ ಶಿಲ್ಪಿ ಉದ್ಯೋಗ ಮಾಡ್ತಾಯಿರ್ತಾನೆ.
ಅಂದ್ರೆ ಅದರಿಂದ. ಹ್ಮ್
ಆದರೆ ಅವನು ಒಂದು ಪುರಾಣ ಸಂಕೇತವಾಗಿ ನರಸಿಂಹನನ್ನು ಮಾಡಿದ್ದಾರೆ. ಆದರೆ ಈ ಒಂದು ನರಬೇರುಂಡ ಐತಿಹಾಸಿಕ ಶಿಲ್ಪವಾಗಿ ಮಾಡಿದ್ದಾರೆ.
ಹ್ಮ್.
ಐತಿಹಾಸಿಕ ಶಿಲ್ಪ.
ಅದೇ ಐತಿಹಾಸಿಕ ಶಿಲ್ಪ ಅದರದೇ ಆದಂಥ ಒಂದು ಕಲ್ಪನೆಯನ್ನ ಇಟ್ಕೊಂಡು.
ಆ ಕಲ್ಪನೆ ಅನ್ನೋದು ಹೇಗೆ ಬರುತ್ತೆ ಅಂತಂತಂದರೆ, ಇದು ನರಬೇರುಂಡ ಅನ್ನೋದು ಕ್ಷತ್ರಿಯನ ಸಂಕೇತವಾಗಿ ಮಾಡಿದ್ದಾರೆ.
ಹಾಂ.
ಅದರಲ್ಲಿ ಹುಲಿಯನ್ನು ಚೋಳರಾಜನ ಸಂಕೇತವಾಗಿ ಶಿಲ್ಪಿ ಮಾಡಿಕೊಂಡಿದ್ದಾನೆ. ಹಾಗೆಯೇ ಆದ್ದರಿಂದ ನರಬೇರುಂಡದ ಹಿನ್ನೆಲೆ ಒಳಗೆ ಕ್ಷತ್ರಿಯನನ್ನು ಏನು ಹೇಳ್ತಾರಪ್ಪ ಅಂತಂದರೆ, ಹೊಯ್ಸಳರ ರಾಜನೂ ಕೂಡ ವಿಷ್ಣುವರ್ಧನ ಮೊದಲು ಜೈನನಾಗಿರ್ತಾನೆ.
ಹೌದು, ಗಂಗರು ಮೊದಲು ಹಾಗೆ.
ಗಂಗರ ಅವರು ಕೂಡ ಜೈನರಾಗಿರ್ತಾರೆ. ಈ ಗುರುಗಳ ಆಶೀರ್ವಾದ ಬಲದಿಂದ ಅವರು ಸಾಮ್ರಾಜ್ಯವನ್ನು ಗಂಗರೂ ಕಟ್ತಾರೆ. ಅದೇ ಸಿಂಹನಂದಿಯ ಆಶೀರ್ವಾದ ಬಲದಿಂದ ಹೊಯ್ಸಳರು ಕೂಡ ರಾಜ್ಯವನ್ನು ಕಟ್ತಾರೆ.
ಹೌದು.
ಹಾಗಾಗಿ ಜೈನ ಸಂಪ್ರದಾಯದಲ್ಲಿ ಬರ್ತಾರೆ. ಈ ನರಬೇರುಂಡನ ಒಂದು ನರಬೇರುಂಡ ಅನ್ನೋದಕ್ಕೆ ಇತಿಹಾಸ ಪೂರ್ವದ ಆ ಕ್ಷತ್ರಿಯನ ಹಿನ್ನೆಲೆ ಒಳಗಡೆ ಜೈನ ಸಂಸ್ಕೃತಿಯಲ್ಲಿ ಬರೋದರಿಂದ ಆ ಹಿನ್ನೆಲೆಯನ್ನು ಶಿಲ್ಪಿಗಳು ನರನನ್ನು ಆ ಬೇರುಂಡ ಅಂದರೆ ಎರಡು ತಲೆಗಳನ್ನು ಎರಡು ಧರ್ಮವನ್ನು ಕಾಪಾಡ್ಕೊಂಡ್ಬಂದಂಥವ್ರು ಹೊಯ್ಸಳರು ಮತ್ತು ಗಂಗರು.
ಹ್ಮ್ ಹ್ಮ್ ಹ್ಮ್.
ಆ ಹಿನ್ನೆಲೆ ಒಳಗಡೆ ಶಿಲ್ಪಿ ಮಾಡಿರಬಹುದು ಅಂತ ನಾವು ಸಂಶೋಧನೆ ಮಾಡಿದ್ದೀವಿ.
ಸೊ ಅವರು ಓಕೆ, ಇದು ಸಂಶೋಧನೆಯ ನಂತರ ಈ ರೀತಿಯಾದ ಒಂದು ಯೋಚನೆ ಮಾಡಿ ಅದನ್ನ ಇದನ್ನ ಮಾಡಿರೋದು.
ಹಾಂ
ಅಂದ್ರೆ ಇದರ ಅರ್ಥ ನೀವು ಹೇಳ್ತಿರೋದು ಎರಡು, ಈಗ ಜೈನರಿಂದ ಅವರು ಮತ್ತೆ ವೈಷ್ಣವಕ್ಕೋ ಶೈವಕ್ಕೋ ಇನ್ನೊಂದಕ್ಕೆ ಬಂದ್ರೂ ಕೂಡ ಎರಡನ್ನೂ ಪಾಲಿಸ್ತಾ ಇದ್ರಲ್ವಾ ಅನ್ನೋ ಒಂದು ಕಾರಣಕ್ಕೆ, ಸೊ ಎರಡಕ್ಕೂ ಸಮಾನವಾಗಿರ್ಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲೇ ಶಿಲ್ಪಿ ಈ ಥರದೊಂದು ಕಾನ್ಸೆಪ್ಟಲ್ಲಿ ಕೆತ್ತಿರೋದು ಅನ್ನೋದು ಇದರ ಐಡಿಯಾ.
ಜೈನರಿಂದ ಸಂಪ್ರದಾಯವನ್ನು ಪಾಲಿಸ್ತಾಯಿದ್ರು. ಆಗುತ್ತೆ ಆಗುತ್ತೆ. ಯಾಕೆಂದರೆ ಈಗ ನರಬೇರುಂಡ ಅನ್ನೋದು ವೈಷ್ಣವ ಸಂಪ್ರದಾಯದಲ್ಲಿದೆ ಮತ್ತು ಶೈವ ಸಂಪ್ರದಾಯದಲ್ಲಿದೆ.
ಎರಡು ಸಂಪ್ರದಾಯದಲ್ಲಿ ಇದೆ.
ಎರಡು ಸಂಪ್ರದಾಯದಲ್ಲಿದೆ.
ಅದೇ ಅಂದ್ರೆ ಅಲ್ಲಿಂದ ಬಂದ ನಂತರ ಜೈನರಿಂದ ಶೈವರಾದ್ರೋ ವೈಷ್ಣವರಾದ್ರೋ, ಆದ್ರೆ ಆ ಎರಡನ್ನೂ ಪಾಲಿಸಿದ್ರು, ಯಾವುದನ್ನು ವಿರೋಧಿಸ್ಲಿಲ್ಲ ಅನ್ನೋದನ್ನ ಸಿಂಬಾಲಿಕಲಿ ತೋರಿಸ್ತಾ ಇದ್ದಾರೆ.
ಹಾಂ, ಹೌದೌದು, ವಿರೋಧಿಸಿಲ್ಲ ಅದು ಆಗ.
ಸೊ ಇದೆಲ್ಲ ನರಯಾಳಿಗಳಲ್ಲ ಸರ್?
ನೋಡಿ ಇದು ನೋಡಿ ನರಯಾಳಿ. ಇದು ನರಯಾಳಿಗೂ ಮತ್ತು ಸಿಂಹಯಾಳಿಗೂ ವ್ಯತ್ಯಾಸ ಇದೆ.
ಹಾಂ ಹಾಂ ಹಾಂ.
ನರಯಾಳಿ ಅಂತಂದರೆ ಮನುಷ್ಯ ದೇಹದ ಯಾಳಿ ಮುಖವನ್ನು ಹೊಂದಿರ್ತದೆ. ಇದು ನರಯಾಳಿ.
ಹ್ಞೂ ಹ್ಞೂ
ಇವನು ಕ್ಷತ್ರಿಯನ ಸಂಕೇತವಾಗಿ ನರಯಾಳಿಗೆ ಜನವಾರ ಹಾಕಿದ್ದಾನೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ಈ ಕ್ಷತ್ರಿಯರು ಜನವಾರ ಆಗ್ತಿದ್ರು ಹಾಗಾದ್ರೆ?
ಈ ನರಯಾಳಿ ಆಗ್ತಾಯಿದ್ರು ಸರ್, ಆಗ್ತಾಯಿದ್ರು. ಮತ್ತು ಇದರಲ್ಲಿ ಸಿಂಹಯಾಳಿ ಅಂತಂದರೆ ಮನುಷ್ಯ ದೇಹದ
ಸಿಂಹಮುಖ.
ಇಲ್ಲನೇ ಯಾಳಿ ಮುಖ, ಕಾಲುಗಳು ಕೈ ಬೆರಳ, ಇದು ಕಾಲು ಕೈ ಬೆರಳ ನಾಲ್ಕು ನಾಲ್ಕು ಇರ್ತದೆ.
ಹ್ಮ್ ಹ್ಮ್
ಮನುಷ್ಯ ನರಯಾಳಿನಲ್ಲಿ ಐದೈದು ಬೆರಳು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಳಿ ಅಂದರೆ ಎರಡು ಮೂರು ಥರದ ಯಾಳಿ ಇದೆ.
ಇದೇ ಇದ್ದಾವೆ ಸರ್, ಇದೇ ಇದ್ದಾವೆ.
ಸಿಂಹ ಯಾಳಿ ಅಂದರೆ ಕಟಿ ಇದೆಯಲ್ಲ, ಆ ಭಾಗ ಕುದುರೆ, ಮುಖ ಮಾತ್ರ ಸಿಂಹ.
ಹ್ಮ್ ಹ್ಮ್
ಹುಲಿ, ಸಿಂಹ ಮತ್ತು ಕುದುರೆ ಸಮ್ಮಿಳಿತಗೊಂಡಿರುವಂಥದ್ದು ಅದು ಯಾಳಿಯ ಪರಿಕಲ್ಪನೆ.
ಹ್ಮ್ ಹ್ಮ್
ವಿಜಯನಗರ ಕಾಲದಲ್ಲಿ ವಿಶೇಷವಾಗಿ ಬೆಳಕಿಗೆ ಬಂದಂಥ ಶಿಲ್ಪ ಇದು ವ್ಯವಸ್ಥೆ. ಅದಕ್ಕೆ ಮುಂಚೆ ಕಡಿಮೆ ಯಾಳಿಯ ಶಿಲ್ಪಗಳು, ಈಗೆಲ್ಲ ಯಾಳಿಯ ಪರಿಕಲ್ಪನೆ ಹೆಚ್ಚು ಬೆಳೆದಿದ್ದೇನೆ ಆ ಕಾಲಘಟ್ಟದಲ್ಲಿ.
ಹ್ಮ್ ಹ್ಮ್.
ನೋಡಿ ಇದರಲ್ಲಿ ನಂದಿಗ್ರಾಮ ಇದೆ ನೋಡಿ. ನಂದಿಗ್ರಾಮದಲ್ಲಿ ಇದು ಪಾರ್ವತಿ ಪರಮೇಶ್ವರರ ಒಂದು ಶಿಲ್ಪ ಇದೆ.
ಹಾಂ ಹಾಂ.
ಅದರಲ್ಲಿ ಇಲ್ಲಿ ನರಯಾಳಿ ಶಿಲ್ಪವನ್ನು ಮಾಡ್ತಾನೆ.
ಸೈಡಲ್ಲಿ.
ನರಯಾಳಿ ಅಂತಂದರೆ ಅದು ಮನುಷ್ಯ ದೇಹ, ಮನುಷ್ಯ ಮುಖವನ್ನೇ ಮಾಡಿದ್ದಾನೆ. ಈ ರೀತಿಯ ಶಿಲ್ಪಗಳನ್ನು ನಾವು ಹತ್ತಾರು ಕಡೆ ಸಂಶೋಧನೆ ಮಾಡಿದ್ದೀವಿ.
ಹಾಂ ಹಾಂ
ಇದು ನರಯಾಳಿ ಅಂತ, ಇದು ಸಿಂಹಯಾಳಿ.
ಓಕೆ, ಯಾಳಿಯಲ್ಲೇ ಎರಡು.
ಎರಡು ವಿಧ
ಇನ್ನು ಇಲ್ಲ, 5 ವಿಧಗಳಿದೆ ಒಟ್ಟು, 5 ಥರದ.
ಹಾಂ ಹಾಂ.
ಅಲ್ಲಿದೆ, ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಮುಂದೆ ಮಾಡ್ತೀನಿ. ನೋಡಿ ಇದರಲ್ಲಿ ನೋಡಿ ಈ ಒಂದು ಜೈನ ಶಿಲ್ಪದಲ್ಲಿ ನರಯಾಳಿ ಶಿಲ್ಪವನ್ನು ಮಾಡಿದ್ದಾರೆ. ಇದು ಒಂದು ಶಾಸನ ನೋಡಿ, ಮಾನಸ ಇದೆ ನೋಡಿ, ಇದು ಜೈನ ಧರ್ಮದ ಸ್ವೀಕಾರದಲ್ಲಿ ಇದು ಮಾಡಿದ್ದಾರೆ. ಇದು ನರಯಾಳಿ, ಅದು ಮೇಲ್ಗಡೆ ಇರೋದು ಕೀರ್ತಿಮುಖ.
ಹ್ಞೂ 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 ಹ್ಞೂ
ಈ ಕೀರ್ತಿಮುಖ ಹಿಂದೆ ನರಯಾಳಿಯ ಒಂದು ಕತೆ ಬರ್ತದೆ ಅದು.
ಹ್ಞೂ
ಅದು ವೈಷ್ಣವ ಸಂಪ್ರದಾಯದಲ್ಲೂ ಇದೆ, ಶೈವ ಸಂಪ್ರದಾಯದಲ್ಲೂ ಇದೆ.
ಹ್ಞೂ ಹ್ಞೂ
ಒಂದು ಶಿವಜಲಂಧರ ಅಂತಕ್ಕಂಥದ್ದು ವೈಷ್ಣವ ಸಂಪ್ರದಾಯಕ್ಕೆ ಬರ್ತದೆ, ವರದಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾರೆ. ಮತ್ತು ಶೈವ ಸಂಪ್ರದಾಯದಲ್ಲಿ ಮಹದೇಶ್ವರ ದೇವಸ್ಥಾನ, ಅರ್ಕೇಶ್ವರ ದೇವಸ್ಥಾನ, ಇಲ್ಲೆಲ್ಲವೂ ಕೂಡ ನರಯಾಳಿ ಶಿಲ್ಪವನ್ನು ಮಾಡ್ತಾರೆ. ಅದು ಶೈವ ಮತ್ತು ವೈಷ್ಣವ ಎರಡೂ ಬರ್ತದೆ. ಬನ್ನಿ ನೋಡಿ, ಇದು ನರಬೇರುಂಡ. ಅದು ಎರಡು ಕೈಲಿ ಎರಡು ಆನೆ ಹಿಡ್ಕೊಂಡಿದ್ದಾನೆ. ಇದು ಆನೆ, ಅದು ಏನೋ ಪಾಳ್ಯಗಾರ ಸಂಕೇತ ಬರ್ತದೆ, ಅದು ಗೊತ್ತು.
ಇದು ಇದೆಯಲ್ಲ, ಇದು ವರಹ ಖಡ್ಗ.
ಇದು ವಿಜಯನಗರ ಕಾಲದ್ದು,
ಹಾಂ,
ಪಾಳ್ಯಗಾರ ಕಾಲದಲ್ಲಿ ಈ ಶಿಲ್ಪಗಳ ರಚನೆಯಾಗಿದ್ದಾವೆ.
ಹಾಂ ಸರ್ ನಮಸ್ಕಾರ.
ಓಕೆ. ಸೊ ಇವೆಲ್ಲ ಇದು ನರಬೇರುಂಡ ನಮಗೆ ಈ ಕಡೆ ಇರೋದು.
ಇದು ನರಬೇರುಂಡ. ಇದು ಪಾಳ್ಯಗಾರ ಕಾಲದಲ್ಲಿ ಅದು ಸಂಸ್ಕೃತಿಯಲ್ಲಿ ಬರ್ತದೆ. ಆ ಮೇಲುಗಡೆ ಇರೋದು ಎರಡನೇ ವೀರಬಲ್ಲಾಳ ಮತ್ತು ಮೂರನೇ ವೀರಬಲ್ಲಾಳ ಸಂಕೇತವಾಗಿದೆ. ಅದು ಎರಡು ಹುಲಿಗಳಿದೆ, ಒಂದು ಚೋಳರ ಸಂಕೇತವಾಗಿದೆ, ಇನ್ನೊಂದು ಹೊಯ್ಸಳರ ಸಂಕೇತವಾಗಿದೆ.
ಸೊ ಆ ಥರ ಇದು.
ಯಾಕೆಂದರೆ ಅವನು ತಮಿಳುನಾಡಿನಿಂದ ಆಳ್ವಿಕೆ ಮಾಡ್ತಾನೆ, ಎರಡನೇ ವೀರಬಲ್ಲಾಳ, ಮೂರನೇ ವೀರಬಲ್ಲಾಳ.
ಸೊ ಇವರು ಈ ವಿಷಯದ ಮೇಲೆ ಎರಡು ತಲೆ ಮಾಡಿದ್ದಾರೆ, ಎರಡನ್ನೂ ಆಳದ ಅಂತ.
ಅವನು ಕರ್ನಾಟಕ ತಮಿಳುನಾಡು ಎರಡು ಆಳ್ವಿಕೆ ಮಾಡ್ತಾರಲ್ಲ, ಆ ಕಾರಣಕ್ಕೆ
ಆ ಕಾರಣ ಅಲ್ಲಿ ಧರ್ಮದ ಕಾರಣ, ಇಲ್ಲಿ ಯುದ್ಧದ ಕಾರಣ.
ಕಾರಣ ನೋಡಿ. ಇದೇ ವರಹನಾಥ ಕಲ್ಲಲ್ಲಿ ಇದೆ ಈ ಚಿತ್ರ, ವರಹನಾಥ ಕಲ್ಲಳ್ಳಿ ನರಬೇರುಂಡ.
ಹ್ಮ್ ಹ್ಮ್ ಹ್ಮ್.
ಇದು ನರಬೇರುಂಡ ತಿರುವಣ್ಣಾಮಲೆಯಲ್ಲಿ ಇದೆ, ಗೋಪುರದ ಮೇಲ್ಭಾಗದಲ್ಲಿ ಇದೆ.
ಇದು ತಿರುವಣ್ಣಾಮಲೈ ಟಾಪಲ್ಲಿ.
ತಿರುವಣ್ಣಾಮಲೆ ಟಾಪಲ್ಲಿ ನೋಡಿ. ಇದೆಲ್ಲ ಬೆಂಗಳೂರು ಶಾಸನಗಳು ಈ ಕಡೆ ಇರೋದು.
ಇದು ನಮ್ಮ ಇದು
ಹಾಂ, ಬೆಂಗಳೂರು ಶಾಸನ ಇದು ನಮ್ಮ.
ವಿಭೂತಿಪುರ ಅಲ್ವಾ ಅದು?
ಹೌದು ಸರ್. ಇದು ನೋಡಿ, ಇವೆಲ್ಲ ನಮ್ಮ ಈ ಕಡೆ ಪಾಳೆಗಾರರ ಕಾಲದಲ್ಲಿ ಇದನ್ನು ಪಾಳೆಗಾರರ ಆಳ್ವಿಕೆ ಒಳಗಡೆ ದೇವಾಲಯದಲ್ಲಿ ನರಬೇರುಂಡ ಶಿಲ್ಪಗಳನ್ನು ಮಾಡ್ತಾರೆ. ಶೈವ ದೇವಾಲಯಗಳು, ಒಂದು ಬ್ರಹ್ಮೇಶ್ವರ ದೇವಾಲಯ, ಒಂದು ಮಹದೇಶ್ವರ ದೇವಾಲಯ. ನೋಡಿ, ಇದು ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾಲಯ, ಇದು ನರಬೇರುಂಡ ತಮಿಳುನಾಡೋನೆ, ಕುಡುಗುಮಲೆ ಅಂತ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು ಹಾಂ ಕೊಡುಮಲೆಯಿಂದ ಇದು ನರಬೇರುಂಡ, ಆಲಂಬಗಿರಿ, ಚಿಂತಾಮಣಿ ತಾಲೂಕು, ವಿಜಯನಗರ ಪಾಳ್ಯಗಾರ ಕಾಲದಲ್ಲಿ ಬರ್ತದೆ.
ಕೊಡುಮಲೈ. ಕೊಡುಮಲೆ.
ಅಲ್ಲಿ ವಿಜಯನಗರ ಕಾಲದ ಪಾಳ್ಯಗಾರ ಕಾಲದಲ್ಲಿ ಬರ್ತದೆ. ಅದು ಪಾಳ್ಯಗಾರನನ್ನು ಏನು ಹೇಳ್ತಾರೆ ಅಂತಂದರೆ ತಿಮ್ಮಪ್ಪ ನಾಯಕ ಅಂತಕ್ಕಂಥವನು ಆ ಆಳ್ವಿಕೆ ಒಳಗಡೆ ಬರ್ತದೆ. ಅದರಲ್ಲಿ ಕೊಕ್ಕಿನಲ್ಲಿ ಎರಡು ಆನೆ ಇಟ್ಕೊಂಡಿದ್ದಾನೆ, ಒಂದು ಎರಡು ಕೈನಲ್ಲಿ ಎರಡು ಆನೆ ಇಟ್ಕೊಂಡಿದ್ದಾನೆ. ಇಲ್ಲಿ ನರವ್ಯಾಳಿ ಮತ್ತು ನರಬೇರುಂಡ ಶಿಲ್ಪಗಳನ್ನು ಒಂದೇ ಕಂಬದಲ್ಲಿ ಮಾಡಿದ್ದಾರೆ. ಅದೊಂದು ವಿಶೇಷ. ಯಾವುದು? ಆಲಂಬಗಿರಿ, ಚಿಂತಾಮಣಿ ತಾಲೂಕು. ಈ ಒಂದು ಮರದ ಮಂಟಪದಲ್ಲಿ ಸಿಂಹ ಬೇರುಂಡ ಅಥವಾ ಯಾಳಿ ಬೇರುಂಡವನ್ನು ಶಿಲ್ಪವನ್ನು ಮಾಡಿದ್ದಾರೆ. ಮತ್ತು ನರಬೇರುಂಡ ಶಿಲ್ಪವನ್ನು ನರಬೇರುಂಡ ಮಾಡಿದ್ದಾರೆ. ಮತ್ತು ನರಯಾಳಿ ಮಾಡಿದ್ದಾರೆ. ಇದು ಒಂದು ಗ್ರಾಮದಲ್ಲಿ ಒಂದು ಸಂಸ್ಕೃತಿಯಂತೆ ಪಾಳ್ಯಗಾರ ಕಾಲದಲ್ಲಿ ನಾಯಕರ ಮಾರಿಗುಡಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆ ಒಂದು ದೇವಸ್ಥಾನದಲ್ಲಿದೆ.
ಹಾಂ ಹಾಂ
ಹೀಗಾಗಿ ಪಾಳ್ಯಗಾರರ ಕಾಲದಲ್ಲೂ ಕೂಡ ಇದು ಸಂಸ್ಕೃತಿಯನ್ನು ವಿಭಿನ್ನವಾಗಿ ನರಬೇರುಂಡವನ್ನು ಬಹುರೂಪದಲ್ಲಿ ಮಾಡಿದ್ದಾರೆ. ನೋಡಿ, ಈ ಚಿತ್ರದಲ್ಲಿ ನರಯಾಳಿಯ ಶಿಲ್ಪವನ್ನು ನಾವು ನೋಡ್ಬೋದು. ಮೇಲ್ಗಡೆ ನರಯಾಳಿಯ ಮುಖವಿದೆ, ದೇಹ ಸಿಂಹವಾಗಿದೆ.
ಹಾಂ
ಅದು ಸಿಂಹಯಾಳಿ, ದೇಹ ಸಿಂಹ ಇದೆ, ಮುಖದಲ್ಲಿ ಯಾಳಿಯ ಮುಖ ಇದೆ, ಸಿಂಹ ಮುಖ ಅಲ್ಲ ಅಲ್ಲಿ, ಅದು ಯಾಳಿಯ ಮುಖ ಇದೆ, ಯಾಳಿ ಮುಖ.
ಹಾಂ ಹಾಂ. ಯಾಳಿ ಮುಖ. ಯಾಳಿ ಅಂದರೆ,
ಯಾಳಿ ಅಂದರೆ ಒಂದು ವಿಶ್ವಕರ್ಮನ ಕಲ್ಪನೆಯಲ್ಲಿ ಹುಲಿಯನ್ನು ಸಂಕೇತವಾಗಿಟ್ಟುಕೊಂಡು ಹುಲಿಯನ್ನು.
ಯಾಳಿ ಅಂದರೆ ಹುಲಿನೇ ಹಾಗಾದ್ರೆ.
ಧಾರವಾಡ ಮ್ಯೂಸಿಯಂನಲ್ಲಿ ಒಂದು ಪಂಚಲೋಹದ ಮೂರ್ತಿ ಪುರುಷಾಕೃತಿ ನರಬೇರುಂಡ ಶಿಲ್ಪ ಇದೆ. ಭಾಳ ಶೈವ ಸಂಸ್ಕೃತಿಯಲ್ಲಿ ಕಂಡು ಬರ್ತದೆ ಅಲ್ಲಿ.
ಇವೆಲ್ಲ ಯಾಳಿ ಮತ್ತೆ ನರಬೇರುಂಡಗಳ ಚಿತ್ರಗಳು.
ನೋಡಿ, ಯಾಳಿ ಮತ್ತು ನರಬೇರುಂಡ ಇವೆಲ್ಲ ಶಾಸನಗಳು.
ಇವು ಶಾಸನ ಸಮೇತ ಸಿಕ್ಕಿರುವಂಥವು.
ಶಾಸನ ಸಿಕ್ಕಿರ್ತಕ್ಕಂಥದ್ದು ಒಂದು 8 ಸಿಕ್ಕಿದ್ದಾವೆ. ಆಮೇಲೆ ಇದು ಆಗಮಶಾಸ್ತ್ರದಲ್ಲಿ ಒಂದು ನರಯಾಳಿಯ ಚಿತ್ರಗಳನ್ನು ರಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಬೌದ್ಧರ ಸಂಸ್ಕೃತಿಯಲ್ಲೂ ಕೂಡ ಈ ನರಯಾಳಿ ಶಿಲ್ಪವನ್ನು ನಾವು ನೋಡ್ಬೋದು. ಈ ಶಿಲ್ಪದಲ್ಲಿ ಬುದ್ಧನ ವಿಗ್ರಹ ಮಧ್ಯದಲ್ಲಿದೆ, ಮೇಲ್ಭಾಗ ಕೀರ್ತಿಮುಖ ಇದೆ, ಅದರ ಮೇಲೆ ನರಯಾಳಿ ಇದ್ದಾನೆ ಅಲ್ಲಿ.
ಹ್ಮ್ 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 ಹ್ಮ್
ಒಂದು ವಿಶೇಷವಾಗಿ ನರಯಾಳಿಯ ಚಿತ್ರಕಥೆಯಲ್ಲಿ ಆ ವರದರಾಜಸ್ವಾಮಿ ಟೆಂಪಲ್ನಲ್ಲಿ, ಆ ವೈಷ್ಣವ ದೇವಸ್ಥಾನದಲ್ಲಿ, ಬೃಂದಾವನದಲ್ಲಿ ಒಂದು ರಾಜನ ಚಿತ್ರ ಇದೆ.
ಹ್ಮ್ ಹ್ಮ್.
ಅದನ್ನು ಆ ಸಂಕೇತವಾಗಿ ನರಯಾಳಿ ಶಿಲ್ಪವನ್ನು ಆ ದೇವಾಲಯದ ಹೊರಗಡೆ ಒಂದು ಹತ್ತಾರು ಕಡೆ ನರಯಾಳಿ ಶಿಲ್ಪವನ್ನು ದೊಡ್ಡದಾಗಿ ಆ ಚಿತ್ರಣ ಮಾಡಿರ್ತಾರೆ. ಒಟ್ಟಿನಲ್ಲಿ ತಮಿಳುನಾಡಲ್ಲಿ ಕಾಂಚೀಪುರಂ, ತಿರುವಣ್ಣಾಮಲೈ, ಮಧುರೈ, ಸುಮಾರು ದೇವಸ್ಥಾನಗಳಲ್ಲಿ ಈ ಒಂದು ಹಿಂದೂ ಧರ್ಮದ ಸಂಸ್ಕೃತಿಯ ಪ್ರತೀಕವಾಗಿ, ಹಿಂದೂ ಧರ್ಮದ ಪ್ರತೀಕವಾಗಿ ಆ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಶಿಲ್ಪಗಳನ್ನು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಯವನರನ್ನು ಸೋಲಿಸ್ತಕ್ಕಂಥ ಸಂದರ್ಭದಲ್ಲಿ ಎರಡನೇ ವೀರ ಬಲ್ಲಾಳ ಮತ್ತು ಮೂರನೇ ವೀರ ಬಲ್ಲಾಳನ್ನು ಹೋರಾಟ ಮಾಡಿರ್ತಾನೆ. ಅದು ವಿಶೇಷವಾಗಿದೆ. ಆದರೆ ಯವನರನ್ನು ಸೋಲಿಸಿದಂಥವರು ನಮ್ಮ ವಿಜಯನಗರ ಸಾಮ್ರಾಜ್ಯದ ಹಕ್ಕಬುಕ್ಕರ ಕಾಲದಲ್ಲಿ ಮಧುರೈ ಸಾಮ್ರಾಜ್ಯವನ್ನು ತಮ್ಮ ಅವರನ್ನು ಯವನರನ್ನು ಸೋಲಿಸಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಒಂದು ದೇವಾಲಯ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಕೀರ್ತಿಮುಖ ಮತ್ತು ಸಿಂಹ ನರಯಾಳಿಯನ್ನು ಶಿಲ್ಪಗಳಲ್ಲಿ ಪೀಠವಾಗಿ ಕಂಬದಲ್ಲಿ, ಪೀಠದಲ್ಲಿ ಮತ್ತು ತೊಲೆ ಕಂಬದಲ್ಲಿ ಮತ್ತು ರಾಜಗೋಪುರಗಳಲ್ಲೂ ಕೂಡ ನರಯಾಳಿಯನ್ನು ಮತ್ತು ಕೀರ್ತಿಮುಖವನ್ನು ಮಾಡಿದ್ದಾರೆ. ಇದು ಶೈವ ಸಂಸ್ಕೃತಿಯಲ್ಲೂ ಮತ್ತು ವೈಷ್ಣವ ಸಂಸ್ಕೃತಿಯಲ್ಲೂ ಕಂಡುಬರ್ತದೆ. ಇದಕ್ಕೆ ಪುರಾಣಗಳು ಸಾಕಷ್ಟು ಆಯಾ ಕಾಲದಲ್ಲಿ ಪ್ರಾಂತೀಯವಾಗಿ ಮಾಡಿರ್ತಕ್ಕಂಥದ್ದು ಕಂಡು ಬರ್ತದೆ ಮತ್ತು ತಿಳಿದು ಬರ್ತದೆ ಅಲ್ಲಿ.
Thank you sir, ತುಂಬ ಖುಷಿ ಆಯಿತು ನರ ಬೇರುಂಡದ ಬಗ್ಗೆ ನೀವು ತಿಳಿಸ್ಕೊಟ್ಟ ಮಾಹಿತಿಗೆ.
ಹಾಂ
ತುಂಬ ಹೃದಯದ ಧನ್ಯವಾದಗಳು ಸರ್. ಮತ್ತೆ ಸಿಗೋಣ, ಇನ್ನೇನಾದರೂ ಮಾಹಿತಿ ಇದ್ದರೆ ಕೇಳ್ತೀನಿ sir.
ನಮಸ್ಕಾರ ಸರ್. ಹಾಂ, ಭಾಳ ಸಂತೋಷ.
Thank you so much.
ನಮ್ಮ ಫೋನ್ ನಂಬರ್ ತೊಗೊಳ್ಳಿ.
ಖಂಡಿತ ಸರ್,
ಈ ಚಿತ್ರಗಳ ಬಗ್ಗೆ ಎಲ್ಲ ವಿಡಿಯೋ ಮಾಡ್ಕೊಂಡಿರೋದ್ರಿಂದ ನೀವು ಯಾವುದೇ ವಿಷಯವನ್ನು ಕೇಳಿದ್ರು ಕೂಡ ನಾನು ಅದನ್ನು ನಿಮಗೆ ಕ್ಲಿಯರ್ ಕೊಡ್ತೀವಿ sir.
ಖಂಡಿತ sir. Yes sir, thank you, thank you, thank you sir.